ಹಾಯ್, ಹಲೋ, ನಮಸ್ತೆ, good morning, welcome back to my YouTube channel Coastal Cast. ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತು ಒಂದು Daily vlog ಮಾಡೋಣ ಅಂತ ಅನ್ನಿಸ್ತು. ಮಾರ್ನಿಂಗ್ ಎದ್ದು ಈ ರೀತಿ ಒಂಥರ ಕ್ಲೌಡಿ ಕ್ಲೌಡಿ ಆಗಿತ್ತು ವೆದರೆಲ್ಲ. ಯಾಕೆಂದರೆ ಸಮ್ಮರ್ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ನಮ್ಮ ಕೋಸ್ಟಲ್ ರೀಜನ್ನಲ್ಲಂತೂ ಬೇಗನೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಒಂಥರ ಸೆಕೆ ಸೆಕೆ ಆಗ್ತಾ ಇತ್ತು, ಹಾಗೆ ಫಾಗಿ ಫಾಗಿನೂ ಇತ್ತು. ಬೆಳಗ್ಗೆನೆ ಒಂಥರ ಬಿಸಿಲು, ಮೈಯೆಲ್ಲ ಒಂಥರ ಉರಿ ಉರಿ ಅಂತ ಫೀಲ್ ಆಗ್ತಾ ಇತ್ತು. ಹಾಗೆ ನೀವು ಇಲ್ಲಿ ಸಣ್ಣ ಸಣ್ಣ ಹುಲ್ಲುಗಳನ್ನೆಲ್ಲ ನೋಡ್ತಾ ಇದ್ದೀರಲ್ಲ, ಅದು ನಾವು ಒಂದು ಬೆಳೆಸಿರೋ ಬಳಿ ಬೆಳೆಸಿರೋದು ಬೇಕು ಅಂತ. ಯಾಕೆಂದರೆ ನಿಮಗೆ ಸಾಕಷ್ಟು ಜನಕ್ಕೆ ಗೊತ್ತಿರಬಹುದು, ಇವುಗಳನ್ನು ದನ ಅಥವಾ ಎಲ್ಲ ಹಸುಗಳಿಗೆಲ್ಲ ಮೇವಿಗೆ ನಾವು ಯೂಶ್ವಲಿ ಹಾಕ್ತೀವಿ. ಅಂದರೆ ಎಲ್ಲ ಒಣ ಹುಲ್ಲನ್ನೇ ತರೋದು ಕಷ್ಟ ಅಂತ ಈ ಥರ ನಾವು ಬೀಜ ಸಿಗತ್ತೆ, ಇದನ್ನು ನಾವು ಈ ಥರ ಜಾಗ ಇದ್ದಲ್ಲಿ ಹಾಕಿಟ್ರೆ ಚೆನ್ನಾಗಿ ಹುಲ್ಲಾಗತ್ತೆ, ಅವು ಇಷ್ಟಪಟ್ಟು ತಿನ್ನತ್ತೆ. ಹಾಗೆ ನಾವು ಅಲ್ಲಿ ಗದ್ದೆನೂ ಈ ಸಲ ಸ್ವಲ್ಪ ಭತ್ತ ಹಾಕಿದ್ದೀವಿ, ಚಳಿಗಾಲದಲ್ಲೇ ಹಾಕಿದ್ದು ಅದು, ಯಾಕೆಂದರೆ ದನಗಳಿಗೆ ಮೇವಿಗಾಗತ್ತೆ ಅಂತ. ಹಾಗೆ ಆ್ಯಸ್ ಯೂಶ್ವಲ್ ನಾನು ಬಾದಾಮ್ ಹಾಗೆ ಕಪ್ಪು ದ್ರಾಕ್ಷಿಯನ್ನು ನೆನೆಸಿಟ್ಟಿದ್ದೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸಿಗೋ ತಿನ್ನೋದ್ರಿಂದ ಸಾಕಷ್ಟು ಪ್ರಯೋಜನಗಳಿವೆ, ನ್ಯೂಟ್ರಿಯೆಂಟ್ಸ್ ಸಾಕಷ್ಟು ಪ್ರಮಾಣದಲ್ಲಿ ಅಬ್ಸಾರ್ಪ್ಷನ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ತುಂಬ ದಿನ ದೋಸೆ ತಿಂದು ತಿಂದು ಬೇಜಾರು ಬಂದಿತ್ತು ಅಂತ ಇವತ್ತು ನಾನು ಅವಲಕ್ಕಿ ಮಾಡ್ಕೊಂಡಿದ್ದೀನಿ, ಒಂದಿಷ್ಟು ವೆಜಿಟೇಬಲ್ಸನ್ನೆಲ್ಲ ಹಾಕಿ. ಹಾಗೆ ನನ್ನ ಅತ್ತೆ ಇಲ್ಲಿ ನಮ್ಮ ತೋಟದ ಕೆಲಸಕ್ಕೆ ಎಲ್ಲ ಕೆಲಸಗಾರರು ಬಂದಿದ್ದಾರೆ, ಹಾಗಾಗಿ ದೋಸೆಯನ್ನು ಎರ್ದೆರ್ದು ಹಾಕ್ತಾ ಇದ್ದೀವಿ. ನಮ್ಮ ತೋಟದ ಮನೆ ಇದ್ದವರಿಗೆಲ್ಲ ಗೊತ್ತಿರುತ್ತೆ ಇದು. ಹಾಗೇನೆ ನಾನು ಸ್ವಲ್ಪ ಈ ಗ್ರೀನ್ ಪೀಸ್ ಇರುತ್ತಲ್ಲ, ನಮ್ಮ ಸಂತೆಯಲ್ಲಿ ನಾವು ಯೂಶ್ವಲಿ ಹೋದಾಗೆಲ್ಲ ಒಂದೊಂದು ಕೆ ಜಿ ತಂದುಬಿಡ್ತೀವಿ. ಹೀಗೆ ಸಿಪ್ಪೆ ತೆಗೆದು ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದು ವೀಕ್ ಅಥವಾ ಒಂದು ಫಿಫ್ಟೀನ್ ಡೇಸು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೂ ಹಾಳಾಗೋದಿಲ್ಲ. ಹಾಗೆ ನನಗೆ ತುಂಬ ಫೇವ್ರೇಟ್ ಇದು, ಯಾಕೆಂದರೆ ನಾನು ಆಲ್ಮೋಸ್ಟ್ ಎಲ್ಲ ಪಲ್ಯ, ಉಪ್ಪಿಟ್ಟು, ಪಲಾವು ಹಾಗೆ ಎಲ್ಲ ಈ ಥರದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀನಿ. ಈ ಥರ ಒಂದು ಡಬ್ಬಿಲಿ ಹಾಕಿ ಸ್ಟೋರ್ ಮಾಡಿಟ್ಕೊಬಿಟ್ರೆ ತುಂಬ ದಿನ ಯೂಸ್ ಮಾಡ್ಬೋದು. ಇದನ್ನು ನೀವು ಗೊತ್ತಿರುತ್ತೆ, ಹಿಡಿ ಹಿಡಿ ಅಂದರೆ ಪೊರ್ಕೆ, ನಾವು ಹಳ್ಳಿ ಮನೇಲೆಲ್ಲ ದುಡ್ಡು ಕೊಟ್ಟು ತರೋದಿಲ್ಲ. ಹೀಗೆ ಮನೆಯಲ್ಲಿ ತೆಂಗಿನ ಗರಿ ಇರುತ್ತಲ್ಲ, ತೆಂಗಿನ ಮರ ಇರೋದ್ರಿಂದ ಅದರಿಂದನೇ ತೆಗೆದು ನನ್ನ ಅತ್ತೆ ಇಲ್ಲಿ ಮಾಡ್ತಾ ಇದ್ದಾರೆ. ಫ್ರೀ ಟೈಮಲ್ಲಿ ಈ ಥರ ಸುಮಾರು ತೆಂಗಿನ ಗರಿ ಇತ್ತು, ಅದು ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗೆ ಕ್ಲೀನಾಗೂ ಕಸ ಹೊಡಿಬೋದು. ಈ ಥರ ಕಡ್ಡಿಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಒಂದು ಸೊಪ್ಪಿನ ಪಲ್ಯ ಹಾಗೆ ನುಗ್ಗೆಕಾಯಿ ಸಾಂಬಾರ್, ಒಂದು ತಂಬುಳಿಯನ್ನು ಮಾಡೇ ಮಾಡ್ತೀವಿ. ತಂಬುಳಿ ಅಂತೂ ನಮಗೆ ಮೂರು ಕಾಲದ ಎಲ್ಲ ಕಾಲದಲ್ಲೂ ಬೇಕೇ ಬೇಕು. ಹೀಗೆ ಸಿಂಪಲ್ ಆಗಿರುತ್ತೆ. ನಮ್ಮನೆ ಹೂವಿನ ಗಿಡ ಕೆಲವೊಂದಿಷ್ಟು ಅತ್ತೆಗೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಅವರು ಎಲ್ಲ ಈ ಹೂವಿನ ಗಿಡದ್ದು ತರಕಾರಿದು ಎಲ್ಲ ಅವರೇ ಆಲ್ಮೋಸ್ಟ್ ಮೇಂಟೈನ್ ಮಾಡೋದು. ಸುಮಾರು ಹೂವಿನ ಗಿಡ ಎಲ್ಲ ಇತ್ತು, ಈಗ ಅಷ್ಟೊಂದೇನಿಲ್ಲ, ಬಟ್ ಇರೋದ್ರನ್ನೇ ತೋರಿಸ್ತಾ ಇದ್ದೀನಿ. ಹೀಗೆ ಮನೆ ಮುಂದ್ಗಡೆ ಒಂದಿಷ್ಟು ಗುಲಾಬಿ, ದಾಸವಾಳ, ಹಾಗೆ ದೇವರಿಗೆ ನಮಗೆ ಡೈಲಿ ಬೇಕಾಗುತ್ತಲ್ಲ ಅದಕ್ಕೆ ಅಂತ ಒಂದಿಷ್ಟು ಹೂವಿನ ಗಿಡಗಳನ್ನು ಹಾಕ್ಕೊಂಡಿದ್ದೀವಿ. ಇದು ಒಂಥರ ಸ್ಮಾಲ್ ಗುಲಾಬಿನೇ, ಒಂಥರ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಕಾಣುತ್ತೆ. ಇದು ಸ್ವಲ್ಪ ಹಳೇತಾಗಿದೆ, ಇನ್ನೂ ಫ್ರೆಶ್ ಇರುವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಈ ಥರ ಕಲರ್ಫುಲ್ಲಾಗಿ ಮನೆ ಮುಂದೆ ಇದ್ದರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಒಂದ್ಸಲ ಸಂಜೆ ಕಡೆ ಅಥವಾ ಮಧ್ಯಾಹ್ನ ನೀರು ಹಾಕುವಾಗ ಎಲ್ಲ ಏನೋ ಒಂಥರ ಖುಷಿ ಆಗುತ್ತೆ. ಹಾಗೆ ಒಂದಿಷ್ಟು ಬೇರೆ ಬೇರೆ ಕಡೆಯಿಂದ ಎಲ್ಲ ಹೋದಾಗ ತಂದು ಮಾಡಿದಂತಹ ಹೂವಿನ ಗಿಡ ಇದು. ಇವುಗಳಿಗೆಲ್ಲ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ. ಸೊ ಡೈಲಿ ಒಂದು ಸ್ವಲ್ಪ ನೀರು ಹಾಕ್ತೀವಿ. ಇನ್ನು ಈ ಬುಟ್ಟಿಯಲ್ಲೆಲ್ಲ ಪುದೀನ, ಹರಗೆ ಸೊಪ್ಪು, ಹಾಗೆ ಪಾಲಕ್ ಸೊಪ್ಪನ್ನು ನಾವು ಅಂದರೆ ಆಮೇಲೆ ನೆಡಲಿಕ್ಕೆ ಅಂತ ಈ ಥರ ಚಿಕ್ಕ ಚಿಕ್ಕ ಬುಟ್ಟಿಲಿ ಬೀಜಗಳನ್ನು ಬಿತ್ತಿದ್ರು. ಅದೆಲ್ಲ ಈಗ ಚಿಗುರ್ಕೊಂಡಿದೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ. ಹಾಗೆ ಇದು ಮನೆ ಹಿಂದ್ಗಡೆ ನೋ ನೀವು ನೋಡ್ತಾ ಇರ್ಬೋದು, ಇದು ಬಸಳೆ, ಚಿಕ್ಕ ಚಪ್ರ ಹಾಕಿ ಬಸಳೆಯನ್ನು ಹಾಕಿದ್ದೀವಿ. ಅಂದರೆ ನಮಗೆ ಎಲ್ಲ ಸುಮಾರು ಎವ್ರಿ ಇಯರ್ ನಮ್ಮ ಮನೇಲಿ ಈ ಥರ ತರಕಾರಿಗಳನ್ನೆಲ್ಲ ಮಾಡ್ತಾರೆ ನನ್ನ ಅತ್ತೆ. ಅವರಿಗೆ ತುಂಬ ಇಂಟ್ರೆಸ್ಟು ಇದರಲ್ಲಿ. ಎಲ್ಲ ಚಿಕ್ಕ ಸಣ್ಣ ಬೀಜ ಹಾಕೋದ್ರಿಂದ, ಗೊಬ್ಬರ ಹಾಕೋದ್ರಿಂದ, ನೀರು ಹಾಕೋದ್ರಿಂದ ಎಲ್ಲ ಅವರೇ ಆಲ್ಮೋಸ್ಟ್ ಮಾಡೋದು. ಇದು ನವಿಲ್ಕೋಲು. ಹೀಗೆ ನೋಡೋಣ ಆಗತ್ತಾ ಅಂತ ಟ್ರೈ ಮಾಡಲಿಕ್ಕೆ ಅಂತ ಹಾಕಿದ್ರು, ಎಲ್ಲ ಹುಟ್ಕೊಂಡಿದೆ. ಗಡ್ಡೆ ಅಷ್ಟೊಂದು ದೊಡ್ಡದಾಗಿಲ್ದಾಗಿದ್ರೂ ಆಗತ್ತೆ ಸುಮಾರಾಗಿ. ಹಾಗೆ ಮೂಲಂಗಿ ಅಂತೂ ನಮ್ಮ ಈ ಕಡೆ ವೆದರಿಗೆ ತುಂಬ ಚೆನ್ನಾಗಾಗುತ್ತೆ. ಅಂದರೆ ನಾವು ಹಾಗೆ ಬಿತ್ ಬಿತ್ತಿಟ್ರು ಈ ಥರ ಆಗತ್ತೆ ಫ್ರೆಶ್ ಆಗಿ. ನಾವು ಆ ಎಲೆಗಳನ್ನು ಯೂಸ್ ಮಾಡೋದು ಜಾಸ್ತಿ ಮೂಲಂಗಿ ಗಡ್ಡೆಗಿಂತ. ಹಾಗೆ ಇಲ್ಲಿ ಹರಗೆ ಸೊಪ್ಪು ಇದೆ. ಈಗಂತೂ ಅದರದ್ದೇ ಸೀಸನ್ನು. ನಮ್ಮ ಕೋಸ್ಟಲ್ ರೀಜನ್ನಿಗೆ ಬಂದುಬಿಟ್ಟಂತೂ ಮೂಲಂಗಿ, ಹರಗೆ ಸೊಪ್ಪು ಎಲ್ಲಿ ನೋಡಿದ್ರೂ ಮಾರಾಟ ಮಾಡ್ತಾ ಇರ್ತಾರೆ. ನಾವು ದುಡ್ಡು ಕೊಡ್ತಿರೋದ್ಕಿಂತ ಇದನ್ನೆಲ್ಲ ಮನೆಯಲ್ಲೇ ಫ್ರೆಶ್ ಆಗಿದ್ರೇ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀವಿ. ಈಗ ನೀವು ನೋಡ್ತಾ ಇರೋದು ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಕೂಡ ಸ್ವಲ್ಪ ಚಿಗುರಿದೆ. ಅದೂ ಅಷ್ಟೇ ಚೆನ್ನಾಗಾಗುತ್ತೆ ಪಾಲಕ್ ಸೊಪ್ಪು ಈ ಮಣ್ಣಿಗೆ. ಈ ಥರ ಒಂದು ಚಿಕ್ಕ ತರಕಾರಿ ತೋಟ ಮಾಡ್ಕೊಂಡಿದ್ದೀವಿ.
ಇನ್ನು ಮಧ್ಯಾಹ್ನ ಒಂಥರ ಮೋಡ ಆಗಿ ವಾತಾವರಣ ಎಲ್ಲ ಕಪ್ಪು ಕಪ್ಪಾಗ್ತಾ ಇತ್ತು. ಹಾಗೆ ಒಂಥರ ಮಳೆ ಬರೋ ಹಾಗೆ ಅನ್ನಿಸ್ತಾ ಇತ್ತು. ಈಗಂತೂ ಎಲ್ಲ ಟೈಮಲ್ಲೂ ಯಾವ ಟೈಮಲ್ಲಿ ಮಳೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದೇ ಕಷ್ಟ, ಹಾಗಾಗಿದೆ ಈಗಿನ ವೆದರೆಲ್ಲ. ಹಾಗೆ ಅಂದ್ಕೊಂಡು ಅಷ್ಟರಲ್ಲೇ ಮಳೆ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಸ್ವಲ್ಪ ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಾಗೆ ಸ್ವಲ್ಪ ಮಳೆ ಬಂದು ಹೋಯಿತು. ಅದಕ್ಕೆ ಬೆಳಗ್ಗೆಯಿಂದ ಅಷ್ಟು ಸೆಕೆ ಇತ್ತೋ ಏನೋ ಗೊತ್ತಿಲ್ಲ. ನಾನಿಲ್ಲಿ ಸಮ್ಮರಿಗೆ ನಾವು ಯೂಶ್ವಲಿ ಮನೆಯಲ್ಲಿ ಕುಡಿಯುವಂತಹ ಒಂದು ಡ್ರಿಂಕನ್ನು ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಜಸ್ಟ್ ಒಂದು ಹಾಲು ನೀರು, ಅರ್ಧ ಕಪ್ ಹಾಲು, ಅರ್ಧ ಕಪ್ ನೀರು, ಹಾಗೆ ಸಬ್ಜಾ ಸೀಡ್ಸು ಅಂದರೆ ಕಾಮಕಸ್ತ್ರಿ ಬೀಜ, ಹಾಗೆ ಸ್ವಲ್ಪ ಬೆಲ್ಲ ಅಷ್ಟೆ.
ಸೊ ರೆಡಿ ಆಯಿತು. ಸೊ ಸಿಂಪಲ್ ಆಗಿ ಇದೆ ಅಲ್ವಾ ತುಂಬ. ನಾನು ನನ್ನ ಫ್ರೆಂಡ್ ಮನೆಗೆ ಹೋದಾಗ ಅವ್ರ ಮನೆಯಲ್ಲಿ ಇದನ್ನು ಮಾಡಿದರು. ಅಂದರೆ ಯೂಶ್ವಲಿ ಬೇಸಿಗೆಗಾಲದಲ್ಲಿ ನಾವು ರಾತ್ರಿ ಹಾಲು ಕುಡಿಯೋ ಅಭ್ಯಾಸ ಇರುತ್ತಲ್ವ, ನೀವು ಬರೀ ಹಾಲು ಬದಲಿಗೆ ಈ ಥರ ಸಬ್ಜಾ ಸೀಡ್ಸ್ ಅಂದರೆ ತಂಪಿನ ಬೀಜ ಹಾಕ್ಕೊಂಡು ಕುಡಿದ್ರೆ ಬಾಡಿಗೂ ತಂಪು ಅನಿಸುತ್ತೆ, ಹಾಗೆ ನಿಮಗೆ ಕುಡಿಲಿಕ್ಕೂ ಸಹ ಟೇಸ್ಟ್ ಆಗಿರುತ್ತೆ. ಸೊ ಟೇಸ್ಟ್ ಮಾಡ್ತೀನಿ ನಾನೀಗ. ಚೆನ್ನಾಗಿದೆ ತುಂಬ. ಒಂಥರ ನಾವು ಹಾರ್ಲಿಕ್ಸ್ ಟೇಸ್ಟ್ ಬರುತ್ತೆ. ಅಂದರೆ ಹಾಲಿಗೆ ಸಕ್ಕರೆ ಹಾಕ್ಕೊಂಡು ಯೂಶ್ವಲಿ ಕುಡಿತಾ ಇರ್ತೀವಿ, ಬಟ್ ಇದಂದರೆ ನಾವು ಬೆಲ್ಲ ಹಾಕೋದ್ರಿಂದ ಅದೊಂಥರ ಹಾರ್ಲಿಕ್ಸ್ ಟೇಸ್ಟ್ ಥರನೇ ಅನಿಸುತ್ತೆ ನನಗೆ. ಹಾಗಾಗಿ ಹಾಲಿಗೆ ಯಾವುದೇ ಏನಾದರೂ ಮಾಡಿದ್ರೆ ಹಾಲಿಗೆ ಬೆಲ್ಲ ಹಾಕ್ಕೊಂಡು ಕುಡಿಯೋದು ಅಂದರೆ ಸ್ವಲ್ಪ ಇಷ್ಟ. ಸೊ ನೀವು ಟ್ರೈ ಮಾಡಿ, ಯಾಕೆಂದರೆ ಈಗ ಬೇಸಿಗೆಕಾಲ ಬರ್ತಾ ಇರೋದ್ರಿಂದ ಒಂಥರ ಏನಾದರೂ ಅಷ್ಟಷ್ಟು ಹೊತ್ತಿಗೆ ಕುಡಿಲಿಕ್ಕೆ ಬೇಕೇ ಬೇಕು ಅನ್ನಿಸ್ತಾ ಇರುತ್ತೆ. ಸೊ ಇದು ಜಾಸ್ತಿ ಹಾಲು ಬೇಡ, ಹಾಗಾಗಿ ಜಸ್ಟ್ ನೀವು ಸ್ವಲ್ಪ ಹಾಲು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಜಸ್ಟ್ ಬೆಲ್ಲ ತಂಪಿನ ಬೀಜ ಅಷ್ಟೇ. ಒಂದು ಸ್ವಲ್ಪ ಹೊತ್ತು ನೀವು ಬೇಕಿದ್ದರೆ ಕೂಲ್ ಆಗಲಿಕ್ಕೆ ಫ್ರಿಜ್ನಲ್ಲಿಟ್ಟು ಕುಡಿಬೋದು.
ಸೊ ಇದಾಗಿತ್ತು ಇವತ್ತಿನ ನನ್ನ daily vlog. ಸೊ ಇನ್ನು ಸಮ್ಮರ್ ಹತ್ತಿರ ಬರ್ತಾ ಇದೆ, ಎಲ್ಲರೂ ನಿಮ್ಮ ಹೆಲ್ತ್ ಕಡೆ ಗಮನ ಕೊಡಿ, ಆದಷ್ಟು ನೀರನ್ನು ಕುಡಿ, ಬಾಡಿನ ಹೈಡ್ರೇಟ್ ಆಗಿಟ್ಕೊಳ್ಳಿ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತೀನಿ. ಬಾಯ್ ಬಾಯ್.